ಮಂತ್ರ ಜಪದಿಂದ ಸೀಮೆ ದಾಟಿದ ಯೋಗಿ ಸಿದ್ಧ ಶಕ್ತಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬ್ರಹ್ಮಾನಂದ ನಗರದ ಮಹಿಳೆಯರಿಂದ ಅಜ್ಜನ ಶೇಂಗಾ ಹೋಳಿಗೆ ಜಾತ್ರೆ ಗಮನ ಸೆಳೆಯಿತು. ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳು 159ನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ 81ನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದ ನಗರದ ಶ್ರೀ ಹನುಮಂತ ದೇವಸ್ಥಾನದಿಂದ ಮಹಿಳೆಯರು ಕೂಡಿ ಬುಧವಾರ ದಿವಸ ಸಾಯಂಕಾಲ 4 ಗಂಟೆಗೆ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀ ಗುರುದೇವ ಅಜ್ಜನ ಶೇಂಗಾ ಹೋಳಿಗೆ ಜಾತ್ರೆ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಪ್ರಮುಖ ರಸ್ತೆಯ ಮೂಲಕ ಹಾಯ್ದು ಶಿವಾಯ ನಮ ಓಂ ಎಂದು ಸ್ಮರಿಸುತ್ತಾ ಶ್ರೀ ಗುರು ಬ್ರಹ್ಮಾನಂದ ಆಶ್ರಮಕ್ಕೆ ಆಗಮಿಸಿದ ನಂತರ ಹೋಳಿಗೆ ಜಾತ್ರೆ ಮೆರವಣಿಗೆ ಆಗಮಿಸಿದ ಭಕ್ತರಿಗೆ ಆರತಿ ಬೆಳಗಿ ಭಕ್ತಿಪೂರ್ವಕ ಬರಮಾಡಿಕೊಂಡರು. ನಂತರ ಕಣ್ಣು ತುಂಬಿಕೊಂಡರು. ಬುಧವಾರ ಸಾಯಂಕಾಲ 6:30 ಗಂಟೆಗೆ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಪರಮ ಪೂಜ್ಯರು ಹಾಗೂ ಅತಿಥಿಗಳು ಮತ್ತು ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು. ಬಸವಾದಿ ಶರಣರ ಸ್ಮರಣೆ, ಪರಿಚಯಾಮೃತ ಪ್ರವಚನ ನಂತರ ಇದೇ ಸಂದರ್ಭದಲ್ಲಿ ಪೂಜ್ಯರಿಂದ ನಮ್ಮ ರಬಕವಿ ಎಂಬ ಪುಸ್ತಕ ಬಿಡುಗಡೆ ಮಾಡಿದರು ಮತ್ತು ಪೂಜ್ಯರಿಂದ ಆಶೀರ್ವಚನ ನೀಡಿದರು. ಆಗಮಿಸಿದ ಪರಮ ಪೂಜ್ಯರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಸಾವಿರಾರು ತಾಯಂದಿರು, ಶರಣರು, ಭಕ್ತರು ಪೂಜ್ಯರ ಆಶೀರ್ವಾದ ಕೇಳಿ ಪುನೀತರಾದರು. ಈ ಕಾರ್ಯಕ್ರಮ ಸುಮಾರು 14/1/2025ರ ತನಕ ನಡೆಯುವ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಕಮಿಟಿಯವರು ಹೇಳಿದರು. ನಂತರ ಪ್ರಸಾದ ಕೂಡ ವ್ಯವಸ್ಥೆ ಮಾಡಿತು. ವರದಿಗಾರರು ಸಂಗಪ್ಪ ಪಿಚ್ಚಿತಿರ್ಗಿ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಭಾವಜ ಸರ್ವಗರ್ಭರಣೆ ಸಾಕಲ್ಯ ಮಾಂಗಲ್ಯ ಮಂದಿರನೆ ದುಷ್ಟದಮ ಪ್ರಚಂಡ ಕರಣೆ ಸನ್ಮಾರ್ಗ ಸಂಚಾರ ಭಾಸುರನೆ ಹಿಂದೆಮಗಾಗಿ ಪೂರ್ಣದಯನೆ ಧಾತೇವ. ಈಗ ಶೇಂಗಾ ಹೋಳಿಗೆಯನ್ನ ಬುತ್ತಿ ರೂಪದಲ್ಲಿ ತೆಗೆದುಕೊಂಡು ಬಂದು ಮಹಾದಾಸೋಹಕ್ಕೆ ಅರ್ಪಣೆ ಮಾಡುವಂತಹ ಎಲ್ಲ ಬ್ರಹ್ಮಾನಂದ ನಗರದ ತಾಯಂದಿರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮೆಲ್ಲರ ಭಕ್ತಿಗೆ, ನಿಮ್ಮೆಲ್ಲರ ಪ್ರೀತಿಗೆ ಬ್ರಹ್ಮಾನಂದ ಗುರುಗಳ ಆಶೀರ್ವಾದ ಇರಲಿ ಎನ್ನುವಂತಹ ಹಾರೈಕೆಯನ್ನು ಮಾಡಿ ಈಗ ನಿಮ್ಮ ಬುತ್ತಿಯನ್ನು ಸ್ವೀಕಾರ ಮಾಡ್ತಾರೆ. ಕೆಳಗೆ ತಾವೆಲ್ಲ ನಿಧಾನವಾಗಿ ಬಂದು ಆ ಬುತ್ತಿಯನ್ನು ಮುಟ್ಟಿಸಿ ಅಜ್ಜನಿಗೆ ನಮಸ್ಕಾರ ಮಾಡಿ. ನಿಮಗೆ ಚಹಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಚಹಾ ಸ್ವೀಕಾರ ಮಾಡಿ ಬಂದು ಇದೇ ಅಂಗಳದಲ್ಲಿ ತಾವು ಕುತ್ಕೋಬೇಕು. ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಆ ನಂತರದ ಮಹಾಪ್ರಸಾದದೊಳಗೆ ಭಾಗಿಯಾಗಿ ಪ್ರಸಾದ ಸ್ವೀಕಾರ ಮಾಡಿ ತಾವೆಲ್ಲ ಹೋಗಬೇಕು ಅನ್ನುವಂತ ಮಾತನ್ನ ತಿಳಿಸ್ತಾ, ಬ್ರಹ್ಮಾನಂದ ನಗರದ ಎಲ್ಲ ತಾಯಂದಿರು ನೀವೆಲ್ಲ ಗಣೇಶ ಚೌತಿ ಒಳಗೆ ಒಂದು ಚಲೋ ಇದೇ ರೀತಿ ಒಳಗೆ ಭಕ್ತಿಯನ್ನು ನಾವು ಮಾಡ್ತಾ ಬಂದಿರತಕ್ಕಂಥದ್ದನ್ನು ನೋಡಿದ್ದೇವೆ. ಆ ರೀತಿಯಲ್ಲಿ ಈ ಒಂದು ಅಜ್ಜನ ಜಾತ್ರೆಗೆ ನೀವು ಹೋಳಿಗೆಯ ಒಂದು ಪ್ರಸಾದವನ್ನು ಮುಟ್ಟಿಸುವ ಕಾರ್ಯ ಬಹಳ ಸ್ಮರಣೀಯವಾದ್ದು ಅನ್ನುವಂಥದ್ದನ್ನು ನೆನೆಸಿಕೊಂಡು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶೀರ್ವಾದಗಳನ್ನು ಕೋರ್ತಾ ಈಗ ನಿಮ್ಮ ಬುತ್ತಿಯನ್ನು ಸ್ವೀಕಾರ ಮಾಡ್ತಾರೆ. ಎಲ್ಲ ಯುವಕರು, ಹಿರಿಯರು, ನೀವು ಸಾಲಾಗಿ ಅವರನ್ನ ಅಲ್ಲಿ ಕೆಳಗೆ ದಾದ್ರಿ ಅದ, ಹಾಗಾಗಿ.